ನೋಡಿ, ಪುಷ್ಪ ಲಾರಿಗಳೆಲ್ಲ ಲೋಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಸೊ ನೀವು ನಾರ್ತ್ ಈಸ್ಟ್ ಬಾಯ್ಸ್ ನೋಡಿರ್ತೀರ, ಬೈಕರ್ ಗ್ಯಾಂಗ್ ಇದೆ, ಅವ್ರಿಗೆಲ್ಲ ಇದೇ ಟ್ರ್ಯಾಕ್. ನಮಗೆಲ್ಲ ಹೆಂಗೆ ಪೆರಿಫರಲ್ ರೋಡು ಅವ್ರಿಗಿದು. ಪೊಲೀಸವರೆಲ್ಲ ಒಂದು ಸ್ಟೇಜಲ್ಲಿ ಮನೆಗೆ ಮನೆಗೆ ಹೋಗಿ ಎತ್ತಾಕೊಂಡು ಹೋಗ್ತಾಯಿದ್ರು. ರಂಜನ್ ಹೆಸ್ರಿಕ್ಬಿಟ್ಟವನೆ ಊರಿಗೆ, 6.5 ಊರು ಅಂತ. ನೋಡೋಣ, ಹೊಸ KTM 390 ADV ಬರ್ತಾ ಇದೆ, 399 cc. So ಇವತ್ತು ನಮ್ಮ ಪಯಣ ಬಂದು ಡಾಕಿಯಿಂದ Kaziranga. Today's long ride, 8-8.5 hour ತೋರಿಸ್ತಾ ಇದೆ. ಚೆನ್ನಾಗಿತ್ತು ಕ್ಯಾಂಪ್ ಸ್ಟೇ. ರಾತ್ರಿ ಒಂದರಲ್ಲಿ ಫುಲ್ ಚಳಿ ಆಗೋಯ್ತು. ಏನಂದರೆ ನೀರು ಜಾಸ್ತಿ ಇಲ್ವಲ್ಲ ಈಗ. ಸೊ ಫುಲ್ ಮಜಾ ನಿಮಗೆ ಬೇಕು ಅಂದರೆ ಕ್ಯಾಂಪ್ ಸ್ಟೇದು ಸ್ವಲ್ಪ ನೀರು ಜಾಸ್ತಿ ಇದ್ದಾಗ ಬರಬೇಕು. ಅಂದರೆ ಜಸ್ಟ್ ಆಫ್ಟರ್ ಮಾನ್ಸೂನ್ ಬರಬೇಕು. ಮಾನ್ಸೂನಲ್ಲೇ ಬಂದರೆ ಸಿಕ್ಕಾಪಟ್ಟೆ ನೀರಿರುತ್ತೆ. ಅಲ್ಲಿ ಕ್ಯಾಂಪ್ಗಳು ಯಾವುದು ಇರಲ್ಲ, ಕೆಳಗಡೆ ಇರಲ್ಲ, ಎಲ್ಲ ಸೈಡ್ ಸೈಡಲ್ಲಿ ಇರ್ತವೆ. ಮಾನ್ಸೂನ್ ಕಳ್ದು ಒಂದು ಜುಲೈ ಆಗಸ್ಟ್ ಹಂಗೆ ಬರಬೇಕು. ಬಟ್ ಸಿಕ್ಕಾಪಟ್ಟೆ ಸಮ್ಮರ್ ಇರುತ್ತೆ ಅಂದ್ಕೊಳ್ಳಿ. ಸೊ ಇಲ್ಲಿ ಸೀಸನ್ ಎಲ್ಲ ಉಲ್ಟಾ. ಇವಾಗ ವಿಂಟರ್ ಆದಮೇಲೆ ನಮಗೆ ಸಮ್ಮರ್ ಬರುತ್ತೆ, ಇವ್ರಿಗೆ ರೈನಿ ಸೀಸನ್ ಬರುತ್ತೆ. ಇದಾದಮೇಲೆ ನೆಕ್ಸ್ಟ್ ರೈನಿ ಸೀಸನ್ನೇ ಇಲ್ಲಿ, ಅದಾದಮೇಲೆ ಇವ್ರಿಗೆ ಸಮ್ಮರು. ಸೊ ಲೆಕ್ಕ ಹಾಕೊಳ್ಳಿ, ಸಮ್ಮರ್ ಆದಮೇಲೆ ವಿಂಟರು, ಇನ್ನೇನು ವಿಂಟರು ಆಗೋಗುತ್ತೆ. ಇವಾಗ ಬಂದಿದ್ದೀವಿ ನಾವು, ಅದಕ್ಕೆ ಫುಲ್ ಡ್ರೈ ಆಗೋಗಿರೋದು ಎಲ್ಲ ಕಡೆ. ಈ ನೆಕ್ಸ್ಟ್ ಈ ಸೀಸನ್ ಆದಮೇಲೆ ರೈನಿ ಸೀಸನ್ ಬರುತ್ತೆ. ಒಳ್ಳೆ ಎಕ್ಸ್ಪೀರಿಯೆನ್ಸು. ನಾನು ಕ್ಯಾಂಪಲ್ಲಿ ಇದ್ದಿದ್ದು ಜ್ಞಾಪಕನೇ ಇಲ್ಲ, ಮಾಡಿದ್ರೂ ಯಾವಾಗ ಮಾಡಿದ್ನೋ ನೆನಪೇ ಇಲ್ಲ. ಆ್ಯಕ್ಚುಯಲ್ ಕ್ಯಾಂಪ್ ಸ್ಟೇ ಏನಲ್ಲ ಇದು, ಯಾಕಂದರೆ ಅಲ್ಲೇ ಪಕ್ಕ ಪಕ್ಕದಲ್ಲೇ ರೆಸ್ಟೋರೆಂಟ್ಸ್ ಇರ್ತವೆ, ಊಟ ತಿಂಡಿ ಎಲ್ಲದಕ್ಕೂ ನಾವು ರೆಸ್ಟೋರೆಂಟ್ಗೆ ಹೋಗ್ತೀವಿ. ಕ್ಯಾಂಪ್ ಅಂದರೆ ಅಲ್ಲಿ ಏನೂ ಇರಬಾರ್ದು. ಕ್ಯಾಂಪ್ ಹಾಕೊಂಡು ನೀವೇ ಅಡುಗೆ ಪಡ್ಗೆ ಮಾಡಿಕೊಂಡು you have to live on your own. ಅದು ಆ್ಯಕ್ಚುಯಲ್ ಕ್ಯಾಂಪ್ ಸ್ಟೇ. ನೋಡಿ, ಪುಷ್ಪ ಲಾರಿಗಳೆಲ್ಲ ಲೋಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. 4000 crores deal. ಇಲ್ಲ ನಿಯರ್ ಬೈ ಫಾರೆಸ್ಟಿಂದ ತೊಗೊಂಬರ್ತಾರೆ ಹುಡುಗರು, ಎಲ್ಲ ಲೋಡ್ ಮಾಡಿ ಲೋಡ್ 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 ಮಾಡಿ ಲೋಡ್ ಮಾಡಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಡಾರ್ಲಿಂಗ್ಸ್, ನಾವಿದ್ದೀವಿ Guwahati to Shillong road. Actually Shillong ಹಿಂದೆ ಇದೆ, ಒಂದು 35-40 ಕಿಲೋಮೀಟ್ರ್ ಇದೆ ಹಿಂದೆ. ಇದು ಗುವಾಹಟಿ ವಾಪಸ್ಸು. ಸೊ ನೀವು ನಾರ್ತ್ ಈಸ್ಟ್ ಬಾಯ್ಸ್ ನೋಡಿರ್ತೀರ, ಬೈಕರ್ ಗ್ಯಾಂಗ್ ಇದೆ, ಸುಮಾರು ಚಾನಲ್ಗಳಿದ್ದಾವೆ ಇಲ್ಲಿ ಚಿಕ್ಕ ಚಿಕ್ಕದು. ಅವರೆಲ್ಲ ಇದೇ ರೋಡಲ್ಲೇ ಹೊಡೆಯೋದು ಯಾವಾಗಲೂ. ಯಾಕಂದರೆ ಈ ರೋಡು ಕಾರ್ನರ್ಸು, ಸ್ವೀಪಿಂಗ್ ಕಾರ್ನರ್ಸು ಸಕ್ಕತ್ತಾಗಿದೆ, full high speed corners, road ತುಂಬ ಚೆನ್ನಾಗಿದೆ. ಅವ್ರಿಗೆಲ್ಲ ಇದೇ ಟ್ರ್ಯಾಕ್. ನಮಗೆಲ್ಲ ಹೆಂಗೆ ಪೆರಿಫರಲ್ ರೋಡು ಅವ್ರಿಗಿದು ಗುವಾಹಟಿ ಟು ಶಿಲಾಂಗ್ ರೋಡು. ಇಲ್ಲಿ ಬಾರಿಸ್ತಾರೆ ಅವ್ರು ಯಾವಾಗಲೂ. ರೋಡ್ ಸಕ್ಕತ್ತಾಗಿದೆ.
ಸೊ ಸುಮಾರು ಆಕ್ಸಿಡೆಂಟ್ಗಳೆಲ್ಲ ಆಗಿ ಪೊಲೀಸವರೆಲ್ಲ ಒಂದು ಸ್ಟೇಜಲ್ಲಿ ಮನೆಗೆ ಮನೆಗೆ ಹೋಗಿ ಎತ್ತಾಕೊಂಡು ಹೋಗ್ತಾಯಿದ್ರು ಬೈಕರ್ಸು. ವ್ಲಾಗರ್ಸ್ ಯಾರ್ಯಾರು ವ್ಲಾಗ್ ಮಾಡ್ತಿರ್ತಾರಲ್ಲ ಅವರೆಲ್ಲ ಯೂಟ್ಯೂಬಲ್ಲಿ ಹಾಕಿರ್ತಾರಲ್ಲ, ಸೊ ಅಂಥವ್ರ ಮನೆಗೆಲ್ಲ ನುಗ್ಗಿ ಕರ್ಕೊಂಡೋಗಿದ್ರು. ಸಿಕ್ಕಾಪಟ್ಟೆ ಸೀನ್ ಆಗಿತ್ತು ಇಲ್ಲೊಂದು ಸರಿ. ಇವಾಗ ಬಾಯ್ಸ್ ಎಲ್ಲ ಸೈಲೆಂಟ್ ಆಗ್ಬಿಟ್ಟವ್ರು. ಬಟ್ ರೋಡ್ ನೋಡಿ ಸಕ್ಕತ್ತಾಗಿದೆಯಲ್ಲ, ಚಿಂದಿ ರೋಡ್ಗಳು, ಫುಲ್ ಸ್ವೀಪಿಂಗ್ ಕಾರ್ನರ್ಸು, ಫಾಸ್ಟ್ ಕಾರ್ನರ್ಸು. ಆಮೇಲೆ ಇಲ್ಲಿರೋ ಬಾಯ್ಸ್ ಎಲ್ಲ ಟ್ರ್ಯಾಕ್ ಹೊಡಿತಾರೆ. ಒಂದು ಚಾನಲ್ ಗೊತ್ತು ನನಗೆ, 88 ರೇಸಿಂಗ್ ಅಂತ ಬರುತ್ತೆ ಒಂದು. ಅವ್ರನ್ನ ಯಾವಾಗೋ ಸಿಕ್ಕಿದ್ದೆ ಅನ್ಸುತ್ತೆ, ಯಾವುದೋ ಒಂದು ಟ್ರ್ಯಾಕ್ ಸೆಷನಲ್ಲಿ ಸಿಕ್ಕಿದ್ರು ಅವರು. ಸೊ ಅವ್ರದ್ದು ಸ್ಕ್ವಾಡ್ ಇಲ್ಲಿ ಹೊಡಿತಾರೆ ಯಾವಾಗಲೂ, ಟೆನಾರು, ಡುಕಾಟಿ V4, super ಬೈಕ್ಸಲ್ಲೇ. ಆಮೇಲೆ ಚಿಕ್ಕ ಚಿಕ್ಕ ಬಾಯ್ಸ್ ಬರ್ತಾರೆ, ಅಂದರೆ ಚಿಕ್ಕ ಬೈಕ್ ಬಾಯ್ಸು, R15ಗಳು, RC 390, RC 200, ಇದೆಲ್ಲ ಒಂಥರ ಪ್ರಾಕ್ಟೀಸ್ ಗ್ರೌಂಡ್ ಅವ್ರಿಗೆ. ನೋಡಿ ಹೆಂಗಿದೆ ಕಾರ್ನರ್ಸು, ಸಾಕಾಗಿದೆ ಅಲ್ವಾ? ಸೊ ಅವ್ರುಗಳ ವೀಡಿಯೋಸ್ ಎಲ್ಲ ನೋಡೋವಾಗ ಅನ್ಕೋತಿದ್ದೆ ನಾನೊಂದು ಸರಿ ರೂಟ್ ಹೊಡಿಬೇಕು ಅಂತ. ಫೈನಲಿ ಹೊಡಿತಾ ಇದ್ದೀನಿ ಇವತ್ತು. ಬಟ್ ಅವನ ಹಿಮಾಲಯನ್ 450 ನೋಡಿ, ಲಾಂಗ್ ದೊಡ್ಡ ಕಾರ್ನರ್ಸ್, ಫಾಸ್ಟ್ ಕಾರ್ನರ್ಸ್. ಏನು ಗುರು, ಒಳ್ಳೆ BIC track ಥರ ಇದೆ ನೋಡಿ, ಹೆಂಗಿದೆ ನೋಡಿ, ಎಷ್ಟು ದೊಡ್ಡ ಕಾರ್ನರು, ಲಾಂಗ್ ಲಾಂಗ್ ಕರ್ವ್ಸು. ಸೊ ಈ ರೋಡ್ಗೆ ಸ್ಪೋರ್ಟ್ಸ್ ಕಾರ್ಸು ತುಂಬ ಚೆನ್ನಾಗಿರುತ್ತೆ. GT3 RS, so Lambo, ಹುರಾಕನ್ನು ಅಂಥವೆಲ್ಲ ಸಖತ್ತಾಗಿರುತ್ತೆ. ಕ್ಲೀನಾಗಿದೆ ರೋಡ್, ಅದು ಇನ್ನೊಂದು ಅಡ್ವಾಂಟೇಜು. ಯೂಶ್ವಲಿ ಮಣ್ಣಿರುತ್ತೆ, ಕಲ್ಲುಗಳಿರ್ತವೆ ಚಿಕ್ಕ ಚಿಕ್ಕದು. ಈ ರೋಡು ಫುಲ್ ಕ್ಲೀನಾಗಿದೆ, ರೋಡನ್ನು ಎಲ್ಲೂ ಹಾಳಾಗಿಲ್ಲ. ಏನು ಗುರು ಹಿಂಗೆ ಸರ್ಕಲ್ ಹೊಡಿಸ್ತಾ ಇದು, ಸುತ್ತು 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 ಸುತ್ತು. ಓ, ಇದೇ ಲೇಕು. ಇಲ್ಲೊಂದು ಲೇಕ್ ಇದೆ, ಇಲ್ಲೊಂದು ಲೇಕ್ ಇದೆ ಅಂತ ಇದ್ದ. ಇದೇ ಲೇಕ್, ಉಮ್ನಿಮ್ ಲೇಕಾ ಇದು?
ನೆಕ್ಸ್ಟ್ ಇಲ್ಲಿ ಬೋಟಿಂಗ್ ಎಲ್ಲಾನು ಇದೆ.
ಹ್ಞೂ ಬೋಟಿಂಗಾ?
ಸಿಕ್ಕಾಪಟ್ಟೆ ದೊಡ್ಡ ಲೇಕ್ ಇದೆ.
ದೊಡ್ಡ ಲೇಕು ಭಯಂಕರ, ಮಧ್ಯೆ ಐಲ್ಯಾಂಡಲ್ಲಿ ಆಯ್ತಲ್ಲಪ್ಪ. So we don't have time for boating. ಪರವಾಗಿಲ್ಲಲ್ಲ, ಇಲ್ಲಿ ಬರೀ 86 ರುಪೀಸ್ ಇದೆ ಆಲ್ಮೋಸ್ಟ್ ಅಷ್ಟೇ ಇಲ್ಲಿ. 85.92 ನಾರ್ಮಲ್. 100 ರೂಪಾಯಿ ಮೇಲೆ ಇದೆ ಅಲ್ಲ ಬೆಂಗಳೂರಲ್ಲಿ, 104 ಅನಿಸುತ್ತೆ. 15-16 ರುಪೀಸ್ ಕಮ್ಮಿ. ಕ್ರೇಜಿ. ರೋಡಿಂದ ಓಡಿಸ್ಬೇಕು ಮಚ್ಚ, ಅದು ಪಕ್ಕ ಹತ್ತಿಸ್ಕೊಂಡು ಹೋಗ್ಬಿಡುತ್ತೆ. ಲಾರಿ ಗೀರಿ ಎಲ್ಲ ಎಲ್ಲಿ ಬ್ರೇಕ್ ಹೊಡೆಯೋಕ್ಕಾಗತ್ತೆ. ನೋಡು ಬಂತು ಲಾರಿ. ಓ ಬಂತಪ್ಪ ಸೈಡ್ಗೆ. ಸೊ ಡಾರ್ಲಿಂಗ್ಸ್ ನೋಡ್ತಾ ಇರ್ಬೋದು ನೀವು, ಬೆಳಗ್ಗೆ 6:30 ಮುಂಜಾನೆ ಥರ ಇದೆ, ಆದರೆ ಟೈಮು 3:45. ಸೊ ಈ ರೀಜನ್ಸ್ ಎಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ಅಂದರೆ ಇವ್ರಿಗೆ ರಾತ್ರಿವರೆಗೂ ಹಿಂಗೇ ಇರುತ್ತೆ. ಅದಕ್ಕೆ ನಮ್ಮ ರಂಜನ್ ಹೆಸ್ರಿಕ್ಬಿಟ್ಟವನೆ ಊರಿಗೆ 6:30 ಊರು ಅಂತ. ಎಲ್ಲಿ ಹೋದರೂ 6:30ನೇ. ಅಪ್ಪ ಇವಾಗ ಇವಾಗ ಎಲ್ಲರೂ ಎದ್ಬಿಟ್ಟು ಕಾಫಿ ಕುಡಿಯೋಕೆ ಹೋಗ್ತವ್ರೆ, ಟೀ ಕುಡಿಯೋಕೆ ಹೋಗ್ತವ್ರೆ ಅಂತ ಅನ್ನಿಸ್ತೈತೆ ನೋಡೋಕ್ಕೆ. ಟೈಮ್ 3:45. ಒಂದೊಂದು ಕಡೆ ಒಂದೊಂದು ದುನಿಯಾ ಡಾರ್ಲಿಂಗ್ಸ್. ಅದಕ್ಕೆ ಸುತ್ತಬೇಕು, ನೀವು ಸುತ್ತಬೇಕು, ಎಷ್ಟಾಗುತ್ತೋ ಅಷ್ಟು ಎಲ್ಲ ನೋಡ್ತೀರ. ಬೆಳಗ್ಗೆ 4 ಗಂಟೆ ಕೋಳಿ ಕೂಗ್ತಾಯ್ತಾ? ಓ ಅದೇ ಮಚ್ಚ, ಹಂಗಾರೆ ಕೋಳಿ ಕರೆಕ್ಟ್ ಟೈಮ್ ಝೋನಲ್ಲಿದೆ.
ಹೌದೌದು, ಟೈಮ್ ಝೋನ್.
ಹಾಂ, 2 ಅವರ್ಸ್ ಅರ್ಲಿ ಕೂಗ್ತಾ ಇದೆ ಅಂದರೆ ಲೆಕ್ಕ ಹಾಕು, ಅಲ್ಲಿಗೆ 6:30 ಲೆಕ್ಕ, ಅದು 4 ಗಂಟೆ. ಕಾಜಿರಂಗ ಬಂದ್ಬಿಟ್ಟು. Nice, finally reached Kaziranga. But still ನಮ್ಮ ಸ್ಟೇಗೆ ಇನ್ನೂ 1 ಅವರ್ ಇದೆ. ಸೊ ಇಲ್ಲಿ ಹೈಲೈಟೇ ಸಫಾರಿ ಅಷ್ಟೇ ತಾನೇ, ಬೇರೆ ಏನಿಲ್ಲ ಇಲ್ಲಿ. ಕಾಜಿರಂಗ ನ್ಯಾಷನಲ್ ಪಾರ್ಕ್, ಅದೇ rhinoceros, rhino, single horn rhino. So ನಾವು ರಣತಂಬೋರ್ಗೆ ಹೋಗಿದ್ವಲ್ಲ ಡಾರ್ಲಿಂಗ್ಸ್, ಅದೇ ಥರನೇ ಇದೂ, ಅದೇ ಫೀಲ್ಸ್. ಇಲ್ಲೂ ಬೇರೆ ಬೇರೆ ಝೋನ್ಗಳಿದ್ದಾವೆ. ರಣತಂಬೋರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡ ಫಾರೆಸ್ಟು, ಝೋನ್ಗಳು ಮಾಡಿರ್ತಾರೆ. ಸೊ ನಾವಿಲ್ಲೇನು ಮಾಡಿದ್ದೀವಿ, ಬೆಳಗ್ಗೆಗೆ ಎಲಿಫೆಂಟ್ ಸಫಾರಿ ತೊಗೊಂಡಿದ್ದೀವಿ, ಸಾಯಂಕಾಲಗೆ ಜೀಪ್ ಸಫಾರಿ ತೊಗೊಂಡಿದ್ದೀವಿ ನಾಳೆ. ಇವತ್ತು just going to the stay and chilling. Stay ಕೂಡ ಸಖತ್ತಾಗಿರೋದು ಬುಕ್ ಮಾಡೋರೆ ಬಾಯ್ಸು. 2 ನೈಟ್ಸ್ ಇಲ್ಲೇ. ಸೊ ಡಾರ್ಲಿಂಗ್ಸ್, ಈ ಗಾಡಿ ಮೇಲೆ ನಮ್ಮ ಥರ ಸ್ವಲ್ಪ ಹೆವಿ ಹೆವಿ ಇರೋರೆಲ್ಲ ಕುತ್ಕೊಳ್ಳೋಕ್ಕಾಗಲ್ಲ. ಅಂದರೆ ಮೋರ್ ದ್ಯಾನ್ 3 ಅವರ್ಸ್ ಅಂದರೆ ಹೆವಿ ಅನ್ಕಂಫರ್ಟಬಲ್ ಆಗ್ಬಿಡುತ್ತೆ. ಆಮೇಲೆ ಬ್ಯಾಕ್ ಪೈನ್ ಕೂಡ ಬರುತ್ತೆ ಈ ಗಾಡೀಲಿ. ಅಂದರೆ ತುಂಬ ಏನು ಅನ್ಬೇರಬಲ್ ಅಂತೇನಿಲ್ಲ, ಬೇರೆಬಲ್ಲೇ, ಬಟ್ ಇರುತ್ತೆ ಬ್ಯಾಕ್ ಪೈನ್. ನೀವು ಗಾಡಿ ಇಳಿದಾಗ ಮಸಲ್ ರಿಲ್ಯಾಕ್ಸ್ ಆಗುತ್ತೆ. ಸೊ ಆದಷ್ಟು light weight and small body ಇದ್ದವ್ರಿಗೆ ಯಾವ ಪ್ರಾಬ್ಲಮ್ಸು ಇರೋಲ್ಲ, ಎಲ್ಲ ಗಾಡಿ ಸೆಟ್ ಆಗ್ತವೆ. ನಮ್ಮ ಥರದವ್ರಿಗೆ only big boys like GSA.
ಇವೆಲ್ಲ ಸಾಕಾಗೋದಿಲ್ಲ ಗುರು ನಮಗೆ. ನೋಡಿ ಕಾಲೆಲ್ಲ ಕ್ರ್ಯಾಂಪ್ಸ್ ಆಗುತ್ತೆ, ಹಿಡ್ಕೊಳಕ್ಕಾಗಲ್ಲ, ಎಷ್ಟೋ ತನಕ ಮಡ್ಚೋದು ಕಾಲ. ಬಟ್ ಸೀರಿಯಸ್ ಆಗಿ ಹೇಳ್ತೀನಿ, budget friendly ADV bike Guru, RE 450 Himalayan. ನೋಡೋಣ, ಹೊಸ KTM 390 ADV ಬರ್ತಾ ಇದೆ, 399 cc. ಅದರಲ್ಲಿ ಎಂಡ್ಯೂರೋ ಗಿಂಡೂರೋ 2-3 ವೇರಿಯಂಟ್ ಐತಲ್ಲ, ಬರಲಿ ಅವೆಲ್ಲ ನೋಡೋಣ, ಒಂದೊಂದೇ ಟ್ರೈ ಮಾಡೋಣ. You're on animal corridor, drive carefully. ಒಳಗಡೆ ಬಂದ್ಬಿಟ್ಟಿದ್ದೀವಿ ಈಗ ಕಾಜಿರಂಗ ನ್ಯಾಷನಲ್ ಪಾರ್ಕು. ನೋಡಿ ಫಸ್ಟು ವೈಲ್ಡ್ ಅನಿಮಲ್ಲು ನೋಡ್ಕೊಂಬಿಡಿ, ಕಾಣಿಸ್ತಾ? ರೈನೋನೇ ಬಂದ್ಬಿಡ್ತೈತೆ ರೋಡ್ಗೆ ಅನ್ನೋ ಥರ ಹಾಕವ್ರೆ. ನಾಯಿ ಮರಿನೂ ಬರ್ತಾ ಇಲ್ಲ ಅಲ್ಲಿ. ಓ ಇಂಥ ಕಡೆನೇ ಮಚ್ಚ ಇರೋದು ರೈನೋಸ್ ಎಲ್ಲ ಓಪನ್.
Bar-headed geese.
Rhino ಇದೆಯಂತ,
ಇದೆಯಂತೆ.
ಅದು ವೈಲ್ಡ್ ಬಫೆಲೋ ಅದು.
And rhino. This one, no?
ಇಲ್ಲಿ ನೋಡಿ, ಫೋನಲ್ಲಿ ಝೂಮ್ ಆಗ್ತೀನಿ.
ಓ ಅಲ್ಲಿ ಹಿಂದೆ ಇದೆಯಲ್ಲ, ಕರೆಕ್ಟ್ ಹಿಂದೆ ಇದೆ ನೋಡಿ ಡಾರ್ಲಿಂಗ್ಸ್
ಇದು ಬಂದ್ಬಿಟ್ಟು ಡಿಯರು,
ರೈನೋ.
Hog deer.
ಇದು ಡಿಯರು
Yeah. Is that
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಅದೇ.
This Siberian bar-headed geese. Here, this is they call it.
Finally arrived at our stay. Nature Hunt Eco Camp, 200 meters. Nature Hunt Eco Camp, reception left.
What's your name? Mohan Reddy. Mohan Reddy. These two are the rooms. You need to do the check-in. A দুটা হয়, হ্যাঁ, না না, 8 9।